ಮಾಡ್ತಾ ಇದ್ದಾರೆ? ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ? ನಿನ್ನೆ ನನಗೆ ಗೊತ್ತಿಲ್ಲ, ಜಾಗರಣ ವೇದಿಕೆಯ ಇಲ್ಲಿ ಹುಡುಗರು ಬಂದು ನಮ್ಗೆ ರಕ್ಷಣೆ ಕೊಡ್ಬೇಕಂತ ಕೇಳಿದ್ರಂತೆ. ನನಗೆ ಗೊತ್ತಿಲ್ಲ, ರಕ್ಷಣೆ ಕೊಡ್ಬೇಕಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳಿದ್ರಂತೆ, ನೀವು ಅದರ ವಿಷಯದಲ್ಲಿ ಮನವಿ ಕೊಡುದಾದ್ರೆ ನಾವು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೇಕಾಗ್ತದೆ, ಕೋರ್ಟ್ ಅಲ್ಲಿರುವಾಗ ನೀವು ಮನವಿ ಕೊಡಬಾರ್ದು. ನನಗೆ ಗೊತ್ತಿಲ್ಲ, ಯಾವುದೇ ಮಹೇಶಣ್ಣನ ಮೇಲೆ ಕೇಸ್ ಹಾಕಿದಕ್ಕೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ನಾವು ಒಂದು ತಹಶೀಲ್ದಾರರ ಮೂಲಕ ಒಂದು ಮನವಿ ಕೊಡುದು ಸರ್ಕಾರಕ್ಕೆ ಹೇಳಲಿಕ್ಕೆ ಹೊರಟಿದ್ದೇವೆ, ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಒಂದು ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮಾತಾಡುವ ಹಕ್ಕುಂಟು, ನಾವೊಂದು ಪ್ರತಿಭಟನೆ ಮಾಡುವ ಹಕ್ಕುಂಟು. ಆದ್ರೆ ಹಕ್ಕಿದ್ರೆ ಸಹ ಪ್ರತಿಭಟನೆ ಮಾಡುದಾದ್ರೆ ನಾವು ಪರ್ಮಿಷನ್ ತಗೊಳ್ಬೇಕು. ಅಲ್ಲಿ ಒಂದು ರೋಡ್ ಬಂದ್ ಮಾಡುದಾ, ಪ್ರತಿಭಟನೆ ಮಾಡುದಾ, ಮೈಕ್ ಪರ್ಮಿಷನ್ ತಗೊಳ್ಬೇಕು, ಅದು ಮಾಡ್ಬೇಕು. ನಾವು ನಾವು ಅದು ಮಾಡ್ತಾ ಇಲ್ಲ. ನಾವೇನ್ ಮಾಡುದು ಇಲ್ಲಿ ಕೇವಲ ತಹಶೀಲ್ದಾರರಿಗೊಂದು ಮನವಿ ಕೊಡ್ಲಿಕ್ಕೆ ನಮ್ಮ ಇದು. ಆ ತಹಶೀಲ್ದಾರರಿಗೆ ಮನವಿ ಕೊಡ್ಲಿಕ್ಕೆ ಹೋಗುವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬೆಳ್ತಂಗಡಿಯ ಇನ್ಸ್ಪೆಕ್ಟರ್ ಯಾಕೆ ಹತ್ತಿಕ್ತಾರೆ? ನಿನ್ನೆ ಹೇಳಿದ್ರಂತೆ ಅವರು, ನಮ್ಗೆ ನೀವೊಂದು ಎಸ್ ಪಿ ಹತ್ರ ಹೋಗಿ ಭೇಟಿಯಾಗಿ ಒಂದು ಎಸ್ ಪಿ ಹತ್ರ ಒಂದು ಮಾತಾಡಿ ಒಂದು ರಿಕ್ವೆಸ್ಟ್ ಮಾಡಿ, ಎಸ್ ಪಿ ಅವ್ರು ನಮಗೆ ತೊಂದರೆ ಮಾಡ್ತಾರೆ ಅಂತ. ಎಸ್ ಪಿ ಅವರು ಇದುವರೆಗೆ ನಮ್ಗೆ ಯಾವುದೇ ತೊಂದರೆ ನಮಗೆ ಮಾಡ್ಲಿಲ್ಲ. ನಾನು ಸಹ ಕೆಲವು ಸಲ ಭೇಟಿಯಾಗುವಾಗ ಎಸ್ ಪಿ ಅವರು ನಮ್ಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ಆಗುವಂತ ಕೆಲವು ವಿಷಯಗಳನ್ನ ನಾನು ಬಂದು ಹೇಳುವಾಗ ಎಸ್ ಪಿ ಅವರು ಇವರು ಕರೆ ಮಾಡಿ ಆಕ್ಷನ್ ತಗೊಳ್ಳೋದು ಉಂಟು. ಎಸ್ ಪಿ ಅವ್ರ ಹತ್ರ ಕರೆ ಮಾಡಿ ನಾನು ಪರ್ಮಿಷನ್ ತಗೊಳ್ಳಿಕ್ಕೆ ನಾವು ಪ್ರತಿಭಟನೆ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತಿದ್ದೆವು. ಆದ್ರೆ ನಾವು ಇವತ್ತು ಮನವಿ ಕೊಡ್ಲಿಕ್ಕೆ ಮನವಿ ಕೊಡ್ಲಿಕ್ಕೆ ಹತ್ತು ಜನ ಸಹ ಹೋಗ್ಬಹುದು, ಒಬ್ಬರೇ ಹೋಗ್ಬೋದು, ಸಾವಿರ ಜನ ಸಹ ಹೋಗ್ಬಹುದು. ತಹಶೀಲ್ದಾರ್ ಹತ್ರ ಬಂದು ನಾವು ಏನಾದ್ರೂ ಧಿಕ್ಕಾರಕ್ಕೆ ಹೋಗುದಾ ಅಥವಾ ಮಾತಾಡುದಾ, ಬೊಬ್ಬೆ ಹೊಡೆಯುವುದಾ, ಏನಾದ್ರೂ ಮಾಡಿದ್ರೆ ಮಾತ್ರ ಅವರು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೇಕು ಬೇಕಿತ್ತು. ಆದ್ರೆ ನಾವು ಇದುವರೆಗೆ ಅಲ್ಲಿ ಹೋಗ್ಲೇ ಇಲ್ಲ. ಹತ್ತುವರೆಗೆ ಟೈಮ್ ಕೊಟ್ಟದ್ದು ಮಾತ್ರ. ಹತ್ತುವರೆಗೆ ಟೈಮ್ ಆಗುವ ಮೊದಲು ಯಾರು ಇಲ್ಲಿ ಬಂದು ನಿಲ್ಬಾರ್ದು ಹೇಳಿದ್ರೆ ಇಲ್ಲಿ ಯಾರಾದ್ರೂ ಏನು ಟೆರರಿಸ್ಟ್ಗಳು ಬಂದಿದ್ದಾರಾ?
ಮೇಡಮ್, ಈಗ ತ- ತಹಶೀಲ್ದಾರ್ ಅವರು ನಿಮಗೆ ಟೈಮ್ ಕೊಟ್ಟಿದ್ದಾರೆ ಬನ್ನಿ ಅಂತ ಏನಾದ್ರು?
ಇಲ್ಲ. ನಾನ್ ಹೇಳುದು ಸಾರ್ವಜನಿಕ ಅಧಿಕಾರಿಯನ್ನು ಭೇಟಿ ಕೊಡ್ಲಿಕ್ಕೆ ಟೈಮ್ ಅವಶ್ಯಕತೆ ಇಲ್ಲ. ನಾವು ಸಹ ಕೆಲವು ಕಡೆ ಹೋಗ್ತೇವೆ. ಡಿ ಸಿ ಅವರನ್ನು ಭೇಟಿ ಆಗುವ ಸಹ ನಾನು ಅಪಾಯಿಂಟ್ಮೆಂಟ್ ತಗೊಳ್ಳುದಿಲ್ಲ. ಕೆಲವು ಮಾತ್ರ ಅವರು ಹೊರಗೆ ಹೋಗುವ ಸಂದರ್ಭದಲ್ಲಿ ಡಿ ಸಿ ಅವರಿಗೆ ಕರೆ ಮಾಡ್ತೇನೆ. ಈವನ್ ಎಸ್ ಪಿಗೆ ಭೇಟಿ ಆಗುವಾಗ ಸಹ ನಾನು ವೈಯಕ್ತಿಕವಾಗಿ ಕರೆ ಮಾಡಿ ಹೋಗ್ತೇನೆ, ಯಾಕಂದ್ರೆ ಎಲ್ಲಿಯಾದ್ರೂ ಅವರಿಗೆ ಹೋಗ್ಲಿಕ್ಕೆ ಇರ್ತದ ಅಂತ. ತಹಶೀಲ್ದಾರರು ಇರ್ತಾರೆ. ಒಂದ್ ವೇಳೆ ಇಲ್ಲಿ ತಹಶೀಲ್ದಾರರು ಇರೋದಿದ್ರೆ ನಮ್ಗೆ ಯಾರಾದ್ರೂ ಮೀಡಿಯೇಟರ್ ನಮ್ಮ ಮನವಿ ತಗೊಂಡ್ರೆ ಆಯ್ತು.
ಹಲೋ,
ಇಲ್ಲೇನು ನಮ್ಗೆ ಮಾತಾಡ್ಲಿಕ್ಕಿಲ್ಲ. ಕೇವಲ ಸರ್ಕಾರಕ್ಕೆ ಒಂದು ಕೊಟ್ ಕೊಡ್ಲಿಕ್ಕೋಸ್ಕರ ಒಂದು ಮೀಡಿಯೇಟರ್ ನಮ್ಗೆ ಯಾರು ತಹಶೀಲ್ದಾರರು.
ಬರಂದ ಮಗ ಬರಂದಿದೆ ಒಂದಿತ್ತು ಬೈದು ನಮ್ಮ ಬೀಪಿಡು
ನಮ್ಗೆ ಅವರ ಹತ್ರ ಏನು ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
ಬೈದಿದೆ
ಒಂದು ಮನವಿಯನ್ನು ಕೊಡ್ಲಿಕ್ಕೆ ಸಹ ಒಂದು ಆಗುದಿಲ್ಲ ಹೇಳುವಾಗ ಅರೆಸ್ಟ್ ಮಾಡಿ ಕೊಂಡೋಗುದು ಇದ್ರ ಅರ್ಥ ಏನು?
ಅನ್ನೊಂದು ಮನವಿ ಕೊರಂದು
ಇದು ಅರ್ಥ ಏನು?
ಅವು ಅವು ಅನ್ನೊಂದು ಒಂಜಿ ಬೈಟ್ ದೆತ್ತೊನ್ಲೆ, ಬೈಟ್ ಬೈಟ್ ದೆತ್ತೊನ್ಲೆ.
ಹಾಗಾದ್ರೆ ಯಾರು ಮಾತಾಡ್ಲಿಕ್ಕಿಲ್ವಾ? ಬೆಳ್ತಂಗಡಿ ಠಾಣೆಗೆ ಮಾತ್ರ ಯಾಕೆ ಹೀಗೆ? ಈಗ ನನ್ಗೆ ಬೆಳ್ತಂಗಡಿ ಠಾಣೆಗೆ ಸಹ ಹೋಗ್ಲಿಕ್ಕೆ ಉಂಟು. ಇನ್ಸ್ಪೆಕ್ಟರ್ ಹೋದ್ರಲ್ಲ, ಇನ್ಸ್ಪೆಕ್ಟರ್ ಹೋದ್ರಲ್ಲ, ಬೆಳ್ತಂಗಡಿ ಠಾಣೆ ನನ್ಗೆ ಹೋಗ್ಲಿಕ್ಕೆ ಉಂಟು. ಈಗ ಯಾರ ಹತ್ರ ಮಾತಾಡ್ಬೇಕು? ಅವರು ಠಾಣೆಗೆ ಹೋದ್ರೆ ಅವರು ಇರುವುದಿಲ್ಲ, ಇನ್ಸ್ಪೆಕ್ಟರ್ ಯಾವತ್ತೂ ಇರುವುದಿಲ್ಲ. ಇವತ್ತು ಅವರ ಉದ್ದೇಶ ಏನು? ಉದ್ದೇಶ ಏನು? ಈಗ ನಾನು ಕೇಳ್ತಾ ಇದ್ದೇನೆ ಅವರ ಹತ್ರ, ಯಾಕೆ ನೀವು ಅರೆಸ್ಟ್ ಮಾಡಿದ್ರೆ, ಯಾಕೊಂಡು ಉತ್ತರ ಕೊಡ್ಬೇಕಲ್ಲ ಒಂದು ಅಧಿಕಾರಿ ಆದವರು. ಸೀದಾ ಗಾಡಿಯಲ್ಲಿ ಕೂತು ಹೋಗುದಾ? ಹಾಗಾದ್ರೆ ಇವರು ಯಾರ ಕೆಲಸ ಮಾಡ್ತಾ ಇದ್ದಾರೆ?
ನಾವ್ ಯಾಕೆ ಪರ್ಮಿಷನ್ ತಗೊಳ್ಬೇಕು? ನಾನ್ ಹೇಳುದು, ನಾನ್ ನಿಮ್ಮ ಹತ್ರವೇ ಕೇಳುದು, ಒಂದು ಮನವಿ ಕೊಡ್ಲಿಕ್ಕೆ ಡಿ ಸಿ ಅನ್ನು ಅಥವಾ ತಹಶೀಲ್ದಾರನ್ನು ಭೇಟಿ ಆಗುದಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಅಗತ್ಯ ಉಂಟಾ? ನಾನು ಈಗ ತಹಶೀಲ್ದಾರ್ ಹತ್ರ ನೇರ ಹೋಗ್ತೇನೆ, ಇವರ ಪರ್ಮಿಷನ್ ಬೇಕಾ? ಇವರ ಕ್ಯಾಂಪಸ್ ಒಳಗೆ ಉಂಟಾ? ಇಲ್ಲಲ್ಲ. ನನ್ಗೆ ಈಗ ಹೋಗ್ಬೋದಲ್ಲ, ನಾನು ಇಟ್ಕೊಂಡು ಮನವಿ ಇಟ್ಕೊಂಡು ಹೋಗ್ತೇನಲ್ಲ, ನನ್ನ ನಿಲ್ಲಿಸ್ತಾರ? ತಹಶೀಲ್ದಾರನ್ನು ಭೇಟಿ ಆಗುದಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ?
ಮೇಡಮ್, ಈಗ ನೀವು ನೀವು ಹೋಗಿ ಕೊಡ್ತೀರಾ ಮೇಡಮ್ ಈಗ ಅವರನ್ನು ಅರೆಸ್ಟ್ ಮಾಡಿದ್ದು?
ಈಗ ರಾಷ್ಟ್ರೀಯ ಜಾಗರಣ ವೇದಿಕೆಯವರಿಗೆ ಕೊಡು, ಅವರ ಮುಖಾಂತರ ನಾನು ಕೊಡುದು ಎಲ್ಲ ಅವರ ಹತ್ರ ಉಂಟು ಒಂದು ಕಾಪಿಗೆ. ನಾನು ಹೇಳುದು ನೋಡಿ, ಇವರು ನಿನ್ನೆ ಹೇಳಿದ್ರಂತೆ ಕೋರ್ಟ್ ಅಲ್ಲಿ ಇರುವಾಗ ನೀವು ಏನು ಮಾಡ್ಲಿಕ್ಕಿಲ್ಲ. ಸರಿ, ಕೋರ್ಟ್ ಅಲ್ಲಿ ಇರ್ಲಿ, ಅದು ಬೇರೆ ಕಾನೂನಾತ್ಮಕವಾಗಿ. ಮಹೇಶಣ್ಣನ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ, ಆ ಲಿಸ್ಟ್ ಅನ್ನು ನಮ್ಗೆ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಒಪ್ಪಿಸ್ಬೇಕು ತಹಶೀಲ್ದಾರರ ಮುಖಾಂತರ. ಕೋರ್ಟ್ ಅಲ್ಲಿ ಇದ್ದ ಮೇಲೆ ನೀವು ಕೇಸ್ ಮಾಡಬಾರ್ದು ಹೇಳಿದ್ರೆ, ಉದಾಹರಣೆಗೆ ನೋಡಿ, ಇದು ಡಾಕ್ಟರ್ ರಶ್ಮಿ ನನ್ ಮೇಲೆ ಕೇಸ್ ಹಾಕಿದ್ದು, ಇಲ್ಲಿ ಎಫ್ ಐ ಆರ್ ಹಾಕಿದ್ದಾರೆ ಇವರು ಬೆಳ್ತಂಗಡಿಯಲ್ಲಿ. ಎಫ್ ಐ ಆರ್ ನನ್ನ ಮೇಲೆ ಇಲ್ಲ, ವಾರ್ತಾ ಭಾರತಿ ಮತ್ತು ಕುಡ್ಲ ರಾಮ್ ಪೇಜಿನ ಮೇಲೆ ಎಫ್ ಐ ಆರ್. ನನಗೆ ನೋಟಿಸ್ ಮಾಡಿ ಕರೆಸಿ ಒಂದು ಗಂಟೆ ಅಲ್ಲಿ ಕೂತು ಸ್ಪೀಚ್ ಟೆಸ್ಟ್ ಮಾಡ್ಲಿಕ್ಕೆ, ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಂತ ಕೂತ್ಕೊಳ್ಳಿಸುವಾಗ ನಾನಲ್ಲಿ ಆ ಸಲವೇ ಮಾತಾಡಿ ನಾನು ಎದ್ದು ಬಂದಿದ್ದೆ. ಇಲ್ಲಿ ಡಾಕ್ಟರ್ ರಶ್ಮಿ ಅವರು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇಪ್ಪತ್ತ ನಾಲ್ಕಕ್ಕೆ ಒಂದು ಓ ಎಸ್ ಕೇಸ್ ಹಾಕಿದ್ದಾರೆ ಉಂಟು ಆಲ್ರೆಡಿ. ಸಿವಿಲ್ ವ್ಯಾಜ್ಯ ಇರುವಾಗ ಒಂದು ಇನ್ಸ್ಪೆಕ್ಟರ್ ಆದವ ಸುಳ್ಳು ಕೇಸ್ ಕೊಡುವಾಗ ನನ್ನನ್ನು ಕರೆಸಿದ್ದು ನೋಟಿಸ್ ಮಾಡಿ ಕರೆದ ನಂತರ ನನ್ನದು ಸ್ಟೇಟ್ಮೆಂಟ್ ತಗೊಂಡು ಹೇಳಬೇಕಿತ್ತು ರಶ್ಮಿ ಅವರಿಗೆ. ನೋಡಿ, ಈ ಸಭೆ ಇದೆಲ್ಲ ವಿಡಿಯೋ ಫುಟೇಜ್ಗಳೆಲ್ಲ ಕೋರ್ಟ್ ಇಂದ ಡಿಲೀಟ್ ಆಗಿದೆ, ಯಾವುದೇ ವಿಡಿಯೋ ಫುಟೇಜ್ ಇರ್ಲಿಲ್ಲ ನಾವು ಸ್ಪೀಚ್ ಮಾಡಿದ್ದು. ಅದನ್ನು ನೋಡದೆ ಇವರೀಗ ಓ ಎಸ್ ಕೇಸ್, ಇದು ಕೋರ್ಟ್ ಅಲ್ಲಿ ಇರುವಾಗ ಈ ಸ್ಟೇಷನ್ ಅವರು ಕೋರ್ಟ್ ಅಲ್ಲಿ ಇದ್ದ ನಂತರ ಓ ಎಸ್ ಕೇಸ್ ಅನ್ನು ತಗೊಂಡು ನಮ್ಮ ಮೇಲೆ ಸುಳ್ಳು ಕೇಸ್ ಬರುವಾಗ ನನ್ನ ಸ್ಪೀಚ್ ಟೆಸ್ಟ್ ಮಾಡಿ ಯಾವುದೇ ಎಫ್ ಐ ಆರ್ ಇಲ್ಲದೆ ವಿದೌಟ್ ನೋಟಿಸ್ ಕಳಿಸಿ ನನ್ಗೆ ಇಲ್ಲಿ ಇದು ಈ ರೀತಿ ಇವರು ಕಾನೂನು ಉಲ್ಲಂಘನೆ ಮಾಡುದಾದ್ರೆ ಇದು ಕೋರ್ಟ್ ಅಲ್ಲಿ ಇರ್ಲಿಲ್ವಾ? ನಮಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯವಾ? ಈಗ ಏನಿದ್ರ ಬಗ್ಗೆ ಮಾತಾಡ್ತಿಲ್ಲ. ಇದನ್ನ ಇವತ್ತು ಇಟ್ಕೊಂಡು ಬಂದಿದ್ದೆ ನಾನು. ನಾನು ಆ ಸಲ ಎದ್ದು ಹೋಗಿದ್ದೆ, ಒಂದು ಗಂಟೆ ನನಗೆ ಕೂತ್ಕೊಳ್ಳಿಸಿ ಸ್ಪೀಚ್ ಟೆಸ್ಟ್, ಕೋರ್ಟ್ ಇಂದ ಪರ್ಮಿಷನ್ ಇಲ್ಲ. ಆ ಸಭೆಯಲ್ಲಿ ನಾನು ಮಾತಾಡಿದ ಹೌದು, ಸಭೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಭೆ ನಿಂತಿದೆ, ಆ ನಂತರ ಸಭೆ ಆಗ್ಲಿಲ್ಲ. ಯಾವುದೋ ಒಂದು ಹಳೆ ಫುಟೇಜ್ ಅನ್ನು ವಿಡಿಯೋ ಕೊಂಡೋಗಿ ರಶ್ಮಿ ತಂದು ಕೊಟ್ಟ ಕೂಡಲೇ ಇವರು ಈ ರೀತಿ ಎಫ್ ಐ ಆರ್ ಹಾಕಿ ನನ್ನ ಹೆಸರು ಇಲ್ಲದೆ ನನ್ಗೆ ನೋಟಿಸ್ ಮಾಡಿ ಇವರು ತನಿಖೆ ಮಾಡುದಾದ್ರೆ ಈ ಸ್ಟೇಷನ್ ಯಾವ್ದಕ್ಕೆ ಇರುವುದು ಇನ್ಸ್ಪೆಕ್ಟರ್? ಯಾಕೆ ಈಗ ಮಾತಾಡ್ತಾ ಇಲ್ಲ? ಇದು ಇದು ಕೋರ್ಟ್ ಅಲ್ಲಿ ಇದ್ದದಲ್ಲ, ಯಾಕೆ ಮಾತಾಡ್ತೇನೆ? ನಾವು ಕೋರ್ಟ್ ಅಲ್ಲಿ ಇರುವಾಗ ಮನವಿ ಕೊಡಬಾರ್ದಂತೆ ಸಿ ಎಂ ಅವರಿಗೆ. ನಮ್ಮ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ಹಕ್ಕು ಉಂಟು, ಮನವಿ ಕೊಡೋ ಹಕ್ಕುಂಟು. ಅದನ್ನು ಯಾವ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ನಿಲ್ಲಿಸ್ಲಿಕ್ಕೆ ತಾಕತ್ತುಂಟಾ? ಹಾಕ್ಲಿ ಅಲ್ಲ ನಮ್ಗೂ.
ಇವತ್ತು ಕೆಲವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಎಸ್ ಐ ಟಿ, ಅಂದ್ರೆ ಈ ಹೋರಾಟದಲ್ಲಿ ಭಾಗಿಯಾದ ಅವರು ಇವತ್ತು ಬರ್ಬೇಕಾಗಿತ್ತು ಈ ಒಂದು.
ನಾನು ನೋಡಿ, ಎಸ್ ಐ ಟಿ ತನಿಖೆಗೂ ಇದಕ್ಕೂ ಸಂಬಂಧ ಇಲ್ಲ. ಎಸ್ ಐ ಟಿ ತನಿಖೆಗೆ ಯಾರಿಗೆ ನೋಟಿಸ್ ಬಂದಿದ್ದಾರೆ ಅವರು ಹೋಗುವವರು, ಅದು ಅವರಿಗೆ ಬಿಟ್ಟದ್ದು, ನನಗೆ ಬಿಟ್ಟದಲ್ಲ. ಪ್ರತಿಯೊಂದು ಎಸ್ ಐ ಟಿ ಅವರು ನೋಟಿಸ್ ಮಾಡಿ ಕರೆಯುವಾಗ ಎಲ್ರು ಹೋಗಿದ್ರು, ಎಲ್ರು ಹೋಗಿದ್ರು ತನಿಖೆಗೆ, ಯಾರು ಅಡಗಿ ಕುತ್ಕೊಳ್ಳಿಲ್ಲ. ಈಗ ಇವತ್ತು ಹತ್ತುವರೆಗೆ ಉಂಟಂತ ಅವ್ರು ಹೋಗುವವರಲ್ಲ, ಅವರಿಗೆ ಬಿಟ್ಟದ್ದು. ಇದು ಇದಕ್ಕೂ ಇದು ಮನವಿ ಕೊಡುದು ನಾವು. ಎಸ್ ಐ ಟಿ ತನಿಖೆಗೂ ಈ ಸ ಇದಕ್ಕೂ ಏನು ಸಂಬಂಧ? ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕುವುದಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ಸರ್ಕಾರ ನೋಡ್ಲಿಕ್ಕೆ ಕಾರ್ಯಾಂಗ ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅವರನ್ನು ನೋಟಿಸ್ ಮಾಡಿದೀರಾ? ಅವರು ಬರದಿದ್ರೆ ಆಕ್ಷನ್ ತಗೊಳ್ತಾರೆ ಎಸ್ ಐ ಟಿ ಅವರು. ಎಸ್ ಐ ಟಿ ಅವರಿಗೆ ಈ ಇಲಾಖೆಗೆ ಏನು ಸಂಬಂಧ? ಅವ್ರು ನೋಡ್ಕೊಳ್ತಾರಲ್ಲ, ಇದಾರಲ್ಲ ಅವರು, ಅಧಿಕಾರಿಗಳಿದ್ದಾರಲ್ಲ. ನಾನು ಎಸ್ ಐ ಟಿಗೆ ಹೋಗಿದ್ದಲ್ಲ ಸಲ ಕಂಪ್ಲೇಂಟ್ ಕೊಡ್ಲಿಕ್ಕೆ, ನೋಡ್ಕೊಳ್ತಾರೆ ಏನು ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ? ನಾವೇನು ಎಸ್ ಐ ಟಿ ತನಿಖೆ ನಿಲ್ಲಿಸಿ ಅಂತ ನಾವು ಹೇಳಿದ? ನಾವ್ಯಾರು ಎಸ್ ಐ ಟಿ ತನಿಖೆ ನಿಲ್ಲಿಸಿ ಅಂತ ಹೇಳಲಿಲ್ಲ. ತನಿಖೆಗೆ ಎಲ್ರು ಬದ್ಧ, ನಾವು ಸ್ವೀಕಾರ ಮಾಡ್ತೇವೆ, ತನಿಖೆ ಆಗ್ಲೇಬೇಕು, ಇನ್ನು ಸಹ ನಿಲ್ಬಾರ್ದಂತಲೇ ನಾವು ಹೇಳುದು. ಯಾರು ಹೋಗ್ಲಿಲ್ಲ, ಎಲ್ರು ಹೋಗಿದಾರಲ್ಲ.
ಮೇಡಮ್, ಈಗ ಮುಂದೆ ಏನ್ ಮಾಡ್ತೀರಾ ಮೇಡಮ್? ಈಗ ಅವರ
ಮುಂದೇನಿಲ್ಲ, ಅದಿದ್ರೆ ನಾನೀಗ ಕೊಂಡೋಗಿ ನಾನ್ ಕೊಡ್ತೇನೆ. ನನ್ನೊಟ್ಟಿಗೆ ಯಾರು ಮಹಿಳೆಯರು ಯಾರು ಬರು, ನಾನೀಗ ಕೊಂಡೋಗಿ ಕೊಡ್ತೇನೆ, ಕೊಂಡೋಗಿ ಕೊಡ್ತೇನೆ. ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಡ ನನ್ಗೆ ತಹಶೀಲ್ದಾರನ್ನು ಭೇಟಿಯಾಗುವುದಕ್ಕೆ. ತಹಶೀಲ್ದಾರರು ಒಂದು ವೇಳೆ ನಾವು ಅಲ್ಲಿ ಹೋಗಿ ದೊಂಬಿಗಲಾಪೆ ಮಾಡಿದ್ರೆ ತಹಶೀಲ್ದಾರರು ಇವರಿಗೆ ಆರ್ಡರ್ ಮಾಡ್ಬೇಕು, ನೋಡಿ ನನ್ಗೆ ಇಲ್ಲಿ ಇದು ಮಾಡ್ತಾ. ಆಗ ಅವರು ಕಾನೂನಾತ್ಮಕವಾಗಿ. ನಾವ್ಯಾರು ದೊಂಬಿಗಲಾಟೆ ಬರ್ಲಿಲ್ಲ, ಮನವಿ ಯಾಕೆ? ಪ್ರಜಾಪ್ರಭುತ್ವದಲ್ಲಿ ಜನರು ಬಂದು ಮನವಿ ಕೊಡ್ಲಿಕ್ಕೆ ಇಲ್ವಾ? ಕೊಡ್ಲಿಕ್ಕೆ ಇಲ್ವಾ? ಇವರ ಪರ್ಮಿಷನ್ ಯಾಕೆ? ಮೈಕ್ ಇಟ್ಟಿದ್ದೇವೆ ನಾವು, ಅಥವಾ ಏನಾದ್ರು ರೋಡಲ್ಲಿ ನಾವು ಗಲಾಟೆ ಮಾಡ್ತಿದ್ದೇವಾ? ಇವರು ನೋಡದೆ ಹತ್ತುವರೆ ಆಗುವಾಗ್ಲೇ ಇವರಿಗೆ ಎಲ್ಲಿ ಎಂತ ಮಾಡಿದೆ? ನಾನ್ ನಾನು ಈಗ ಬಂದದಷ್ಟೇ. ನಾವೇನ್ ಮಾಡಿದ್ದೇವೆ ಇಲ್ಲಿ? ಧಿಕ್ಕಾರಕ್ಕೆ ಹೋಗಿದ್ದೇವಾ? ಅಥವಾ ಇವರಿಗೆ ಇವರ ಇವರ ಕೇಸುಗಳನ್ನು ಅಡಗಿಸ್ಲಿಕ್ಕೆ ಇವರು ಇಷ್ಟು ಯಾಕೆ ಹುನ್ನಾರ ಮಾಡ್ತಾ ಇದ್ದಾರೆ? ನಿನ್ನೆ ಹೇಳಿದ್ರು ಎಸ್ ಪಿ ಅವ್ರ ಹತ್ರ ನೀವೊಂದು ಮಾತಾಡಿ ಅಂತ. ಯಾಕೆ ಇವರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ವಾ? ಎಸ್ ಪಿ ಅವರು ನಮ್ಗೆ ಮತ್ತು ಬೈತಾರೆ, ಎಸ್ ಪಿ ಅವರು ನಮ್ಗೆ ಇದು ಮಾಡ್ತಾರೆ. ಆದ್ರೆ ಎಸ್ ಪಿ ಅವ್ರ ಹತ್ರ ಕೇಳ್ಬೇಕಿತ್ತಲ್ಲ ಈಗ ಇವರು ಏನಾದ್ರೂ ಇಲ್ಲಿ ಆದ್ರೆ ಎಸ್ ಪಿ ಪರ್ಮಿಷನ್ ತಗೊಳ್ಬೇಕಿತ್ತಲ್ಲ ಸರ್, ಆಕ್ಷನ್ ತಗೊಳ್ಬೇಕಂತ.
ನೀವು ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದೀರಾ ಮೇಡಮ್ ಏನಾದ್ರು?
ಇಲ್ಲ ಸರ್, ನಾನ್ ಕೇಳೋದು ತಹಶೀಲ್ದಾರರನ್ನು ನಾನೀಗ ಮಂಗಳೂರಲ್ಲಿ ಇರುವಾಗ ಡಿ ಸಿ ಅನ್ನು ಭೇಟಿ ಮಾಡಿ ನಾನ್ ಹೇಳುದು ಇನ್ನು ಮುಂದೆ ಏನಿಲ್ಲ.
ಅಲ್ಲ, ಈಗ ಇನ್ನು ಮುಂದೆ ಏನಾದ್ರು ಗಮನಕ್ಕೆ ತರ್ತೀರಿ?
ಇದಕ್ಕೆ ಅವ್ರು ಏನ್ ಮಾಡಿದ್ದಾರೆ ಅದಕ್ಕೂ ನಾವು ಇನ್ನು ಅವ್ರು ಹೇಗೆ ಲೀಗಲಿ ಹೋಗ್ತಿದ್ದಾರೆ, ನಾವು ಲೀಗಲಿ ಹೋಗ ಹೋಗ್ಬೇಕು. ಇನ್ಸ್ಪೆಕ್ಟರ್ ಯಾಕೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ನನ್ಗೆ ಸಹ. ಯಾಕೆ ಅಂತ ಬೇಕಲ್ಲ, ಇನ್ಸ್ಪೆಕ್ಟರ್ ಮೇಲೆ ಆಕ್ಷನ್ ನನಗೆ ಗೊತ್ತಿಲ್ಲ. ಎಸ್ ಪಿ ಅವ್ರ ಹತ್ರ ಅವ್ರು ನೋಡ್ಕೊಳ್ಬೇಕು. ನಾನೀಗ ಮಂಗಳೂರಲ್ಲಿ ಡಿ ಸಿ ಅನ್ನು ತುಂಬಾ ಕಡೆ ಭೇಟಿ ಆಗ್ಲಿಕ್ಕೆ ಹೋಗ್ತೇನೆ. ನಾನು ಅಲ್ಲಿ ಹೋಗಿ ಕಮಿಷನ್ರೆ ನಾನು ಡಿ ಸಿ ಅನ್ನು ಭೇಟಿ ಆಗ್ಲಿಕ್ಕೆ ನಿಮ್ ಪರ್ಮಿಷನ್ ಬೇಕಂತ ನಾನ್ ಕೇಳ್ತೇನಾ? ಇಲ್ಲಲ್ಲ. ಮನವಿ ಕೊಡ್ಲಿಕ್ಕೂ ಇಲಾಖೆಗೂ ಏನು ಸಂಬಂಧ? ನಾವು ಒಂದು ವೇಳೆ ಮೆರವಣಿಗೆ ಮಾಡ್ಕೊಂಡು ಧಿಕ್ಕಾರ ಕೂಕೊಂಡು ಏನಾದ್ರೂ ಮಾಡಿಕೊಂಡ್ರೆ ಇವರ ಆದ ನಂತರ ಆಗುವಾಗ ಏನ್ ನಮ್ಮ ಮೇಲೆ ಆಕ್ಷನ್ ತಗೊಳಿಕ್ಕೆ ಮಾಡಿ ಮಾಡಿ ಅಂತ ಹೇಳುದು. ಮಾಡದೆ ನೀವು ಬಂದ ಕೂಡಲೇ ಇಲ್ಲಿ ಸೇರ್ಬಾರ್ದು, ನಿಲ್ಬಾರ್ದು. ಏನ್ ಇಲ್ಲಿ ಸೆಕ್ಷನ್ ಹಾಕಿದಾರಾ? ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದಾರಾ? ಇಲ್ಲಲ್ಲ, ಜನರು ಬರ್ಬಾರ್ದು ಹೇಳಿ ಯಾರಿಗೂ ಬರ್ಬೋದಲ್ಲ.
ಓಕೆ.